ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಟರಾಜ್ ಭಾರತಿ ಮಾವ ಆಗೋವನ ಹತ್ರ, ನೋಡ್ರಿ ಇವನು ನನ್ನ ಮಗ, ಇವನಿಗೆ ತಲೆಗೆಟ್ಟಿದೆ, ಏನೇನೋ ಹೇಳ್ತಿದ್ದಾನೆ, ನೀವು ಅವನ ಮಾತನ್ನು ನಂಬೇಡಿ ಅಂತಾರೆ. ಅಪ್ಪ ಯಾಕಪ್ಪ ಭಾರತಿ ಜೀವನಕ್ಕೆ ಕಲ್ಲು ಹಾಕೋಕ್ಕೆ ನೋಡ್ತಿದ್ಯಾ ಅಂತಾನೆ ಮುತ್ತು. ಅವಳು ಮಾಡಿರೋ ಕೆಲಸಕ್ಕೆ ಆರತಿ ಎತ್ತಬೇಕೇನೋ ಅಂತಾರೆ ನಟರಾಜ. ಆಯಿತು ಬಿಡಪ್ಪ, ಬನ್ನಿ ಮನೆಗೆ ಹೋಗೋಣ ಅಂತಾನೆ ಮುತ್ತು. ಬಿಡೋ ನನ್ನ, ನಾನು ಅವರಿಗೆ ನಿಜ ಏನು ಅಂತ ಹೇಳಬೇಕು ಅಂತಾರೆ ನಟರಾಜ. ಅಪ್ಪ ಸುಮ್ಮನಿರಿ ಅಪ್ಪ, ಭಾರತಿಯವರು ಅಪ್ಪ ನಿಮ್ಮ ಕಂಪ್ನಿಲಿ ತಾನೇ ಕೆಲಸ ಮಾಡೋದು, ನಿಮ್ಮೆಲ್ಲರಿಗಿಂತ ಜಾಸ್ತಿ ನಿಮಗೆ ಮಗಂಗೆ ಅವ್ರು ಏನು ಅಂತ ಗೊತ್ತಿರುತ್ತೆ ಸರ್, ಅವ್ರು ತುಂಬ ಒಳ್ಳೆ ಕುಟುಂಬದವರು ಸರ್, ನೀವು ಯಾರ ಮಾತನ್ನು ಕೇಳೋಕ್ಕೆ ಹೋಗಬೇಡಿ, ಅವ್ರ ಮಗಳನ್ನು ನಿಮ್ಮ ಸೊಸೆ ಮಾಡ್ಕೊಳ್ಳಿ ಅಂತಾನೆ ಮುತ್ತು. ಸರಿಯಪ್ಪ ಅಂತ ಅವ್ರು ಹೋಗ್ತಾರೆ. ನನಗೆ ಮುಖ ತೋರಿಸ್ಬೇಡ ನೀನು ಅಂತ ನಟರಾಜ ಮುತ್ತುಗೆ ಬೈತಾರೆ. ಈಚೆ ಸೈಕಲ್ ತಗೊಂಡು ಕಿತ್ತೋದು ನನ್ನ ಮಕ್ಕಳು ತಂದು, ಇಂಥ ನನ್ನ ಮಕ್ಕಳಿದ್ರೆ ನನ್ನ ಜೀವನ ಪಾವನ, ಇವರಿಂದ ಊರಲ್ಲಿ ಬಿಡಿಗಾಸು ಮರ್ಯಾದೆ ಇಲ್ಲ ನನಗೆ ಅಂತ ಮನೆಗೆ ಬರ್ತಾರೆ. ಆಗ ಮಯ್ಯಿ, ಹೌದೌದು ನಿನ್ನ ತರಹ ಬೀಡಿ ಸೇದ್ಕೊಂಡು ತಿರುಗ್ತಿದ್ರೆ ಕರೆದು ಕರೆದು ಸನ್ಮಾನ ಮಾಡ್ತಾರೆ ನೋಡು ಅಂತಾನೆ. ನಿನ್ನ ಜೊತೆ ಯಾರೋ ಮಾತಾಡಿದ್ದು, ಸುಮ್ಮನೆ ಕೆಲಸ ಮಾಡು, ಇಲ್ಲ ಅಂದರೆ ಬಂದು ಜಾಡಿಸಿ ಒದ್ಬಿಡ್ತೀನಿ ಅಂತಾನೆ ನಟರಾಜ. ಯಾಕೆ ಹೋಗ್ತಿದ್ಯಾ ಅಂತಾನೆ ಮಯ್ಯಿ. ಇವ್ರು ದೊಡ್ಡ ತ್ಯಾಗಿ ಮೈ, ಇವನಿಗೆ ಬುದ್ಧಿ ಹೇಳೋರು ಒಂದೇ, ಆನೆಗೆ ಚಡ್ಡಿ ಹೊಲಿಸೋದು ಎರಡೂ ಒಂದೇ, ಇಂಥವ್ರನ್ನೆಲ್ಲ ಕಟ್ಕೊಂಡು ನಾನು ಮಾತಾಡೋಕೆ ಹೋಗ್ತೀನಲ್ಲ ಅಂತಾರೆ ನಟರಾಜ. ಆಗ ಚಂದನ ಬಂದು ಏನಾಯಿತು ಅಂತಾಳೆ. ಮನೆ ಸುಟ್ಟು ಬೂದಿ ಆಯಿತು, ಹೋಗಿ ಒಂದು ಬಿಂದಿಗೆ ನೀರು ತಗೊಂಡು ಬಾ ಅಂತಾರೆ ನಟರಾಜ. ಚಂದನ ಒಳಗೆ ಹೋಗ್ತಾರೆ. ಏನಾಯಿತು ಅಂತ ಹೇಳೋಕ್ಕಾಗಲ್ವಾ ಅಂತಾನೆ ಮೈ. ನಿಮ್ಮ ಅಣ್ಣ ಇದ್ದಾನಲ್ಲ ಸತ್ಯವಂತ, ಊರಲ್ಲಿ ಎಲ್ಲರ ಮುಂದೆ ನನ್ನ ಮರ್ಯಾದೆ ಹೇಗೆ ತೆಗೆದೆ ಗೊತ್ತಾ, ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ಲ, ಹೊಡೆದ್ರೆ ಹೊಡೆಸ್ಕೋತಾನೆ, ಬೈದರೆ ಬೈಸ್ಕೋತಾನೆ ಅಂತ ನೀರನ್ನು ಕುಡಿತಾರೆ ನಟರಾಜ. ಏನು ವಿಷಯ ಅಂತಾಳೆ ಚಂದನ. ಮುತ್ತಣ್ಣನ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ದಾನೆ ಅಂತಾನೆ ಮೈ. ಅಣ್ಣ ಏನು ಮಾಡಿದರು ಅಂತಾಳೆ ಚಂದನ. ಏನು ಮಾಡಿಲ್ವಾ, ಅದಕ್ಕೆ ಉರಿತಾ ಇರೋದು, ಒದ್ದೋರ್ ಕಾಲಿಗೆ ನಮಸ್ಕಾರ ಮಾಡೋಕೆ ಹೋಗ್ತಿದ್ದಾನಲ್ಲ, ಏನು ಹೇಳಬೇಕು ಅವನಿಗೆ ಅಂತಾರೆ ನಟರಾಜ. ವಟ ವಟ ಅಂತ ಬೋಳ್ತಾ ಇರಬೇಡ, ಅದೇನು ಅಂತ ಸ್ವಲ್ಪ ಸರಿಯಾಗಿ ಹೇಳು ಅಂತಾನೆ ಮೈ. ಆ ಭಾರತಿಗೆ ನೋಡಿದ್ರಲ್ಲ ಹುಡುಗ, ಅವರಪ್ಪ ಆ ಕಾತ್ಯಾಯಿನಿ ಮನೆ ಬಗ್ಗೆ ವಿಚಾರಿಸ್ಕೊಂಡು ಬೀದಿಲಿ ಬಂದಿದ್ದ, ನೇರವಾಗಿ ಮುತ್ತು ಹತ್ರನೇ ಹೋದ ಅಂತಾರೆ ನಟರಾಜ. ಮದುವೆ ಫಿಕ್ಸ್ ಆಗಿರೋ ಟೈಮಲ್ಲಿ ಅವ್ರು ಯಾಕೆ ಅಣ್ಣನ ಮೀಟ್ ಮಾಡೋಕೆ ಹೋದರು ಅಂತಾಳೆ ಚಂದನ. ಈ ಅಣ್ಣನು ಮಹಾನುಭಾವ ಏನು ಮಾಡ್ದ ಗೊತ್ತಾ, ಅವ್ರ ಫ್ಯಾಮಿಲಿ ಬಗ್ಗೆ ಗುಣಗಾನ ಮಾಡಿದ್ದೇ ಮಾಡಿದ್ದು, ಭಾರತಿನ ಹೊಗಳಿದ್ದೇ ಹೊಗಳಿದ್ದು ಅಂತಾರೆ ನಟರಾಜ. ಅದರಲ್ಲೇನು ತಪ್ಪು, ಭಾರತಿಗೆ ಒಳ್ಳೆ ಸಂಬಂಧ ಸಿಗಲಿ ಅಂತ ಹೊಗಳಿರ್ಬೋದು ಅಂತಾನೆ ಮೈ. ಜಾಸ್ತಿ ಮಾತಾಡಿದರೆ ಬಿಂದಿಗೆಲೆ ಹೊಡೆದು ಸಾಯಿಸ್ಬಿಡ್ತೀನಿ ಅಂತಾರೆ ನಟರಾಜ. ಆಯ್ತು ಬಿಡಿ, ಸ್ವಲ್ಪ ಕೂಲ್ ಡೌನ್, ನೀವು ನೀರು ಕುಡೀರಿ ಅಂತಾಳೆ ಚಂದನ. ನೀರಂತೆ ನೀರು, ನಾನು ಅವನ ಜಾತಕನ ಬಿಡಿ ಬಿಡಿಯಾಗಿ ಬಿಚ್ಚಿಡೋಕೆ ಹೋದರೆ ನನ್ನ ಬಾಯಿನೇ ಮುಚ್ಚಿಸ್ಬಿಟ್ಟ, ಹೆಣ್ಣು ಕೇಳೋಕೆ ಹೋದರೆ ಮುಖದ ಮೇಲೆ ಉಗಿದು ಕಳಿಸ್ತಾರೆ, ಆದರೆ ಅತ್ತೆ ಮಾವನ ಮೇಲೆ ಅಪ್ಪ ಅಮ್ಮನ ಲೆವೆಲ್ಗೆ ಬಿಲ್ಡಪ್ಪು ಅಂತಾರೆ ನಟರಾಜ. ಅಣ್ಣ ಯಾಕೆ ಹೀಗೆ ಮಾಡಿದರು, ಭಾರತಿ ಚೆನ್ನಾಗಿರಲಿ ಅಂತಲೇ ಇರಬೇಕು ಅಂತಾಳೆ ಚಂದನ. ಎಷ್ಟು ಅವಮಾನ ಮಾಡಿದಾಳೆ ಅವಳು, ಚೆನ್ನಾಗಿರ್ಬೇಕಾ, ನನ್ನಂಥವನಾಗಿದ್ದರೆ ಮುಖನೂ ನೋಡ್ತಿರ್ಲಿಲ್ಲ. ಇವನು ಅವಳಿಗೆ ಒಳ್ಳೇದು ಮಾಡೋಕೆ ಹೊರಟಿದ್ದಾನೆ, ಅವನಿಗಿನ್ನೂ ಗೊತ್ತಿಲ್ಲ ಒಳ್ಳೆ ಹಣ್ಣು ಬಿಡೋ ಮರಕ್ಕೆ ಕಲ್ಲೇಟು ಜಾಸ್ತಿ ಅಂತ, ಯಾವಾಗ ಬುದ್ಧಿ ಬರುತ್ತೋ ಅಂತಾರೆ ನಟರಾಜ. ಈ ವಯನ್ ಮಾತನ್ನು ನಂಬೇಡಿ ಅತ್ತಿಗೆ, ಅಣ್ಣ ಸುಮ್ಮ ಸುಮ್ಮನೆ ಹಾಗೆಲ್ಲ ಹೇಳಿರಲ್ಲ, ಯೋಚನೆ ಮಾಡೇ ಮಾತಾಡಿರ್ತಾನೆ ಅಂತಾನೆ ಮಯ್ಯಿ. ಅಣ್ಣ ಹೀಗೆ ಮಾಡ್ತಾ ಹೋಗಲಿ, ನಿನ್ನ ಮದುವೆ ಆದರೂ ಅವನ ಮದುವೆ ಆಗಲ್ಲ ನೋಡ್ತಿರು ಅಂತಾರೆ ನಟರಾಜ. ಅಲ್ಲ, ಮುತ್ತಣ್ಣಂಗೆ ಎಷ್ಟೊಂದು ತಾಳ್ಮೆ ಎಲ್ಲಿಂದ ಬರುತ್ತೆ, ತನ್ನ ತುಳಿಯೋರಿಗೆ ಅದು ಹೇಗೆ ಇಷ್ಟು ಒಳ್ಳೇದು ಬಯಸ್ತಾರೆ ಅಂತಾಳೆ ಚಂದನ. ಅದಕ್ಕೆ ಅಲ್ವಾ ಎರಡು ಕತ್ತೆ ವಯಸ್ಸಾದರೂ ಇನ್ನೂ ಸಿಂಗಲ್ ಮ್ಯಾನ್ ಆಗಿ ಉಳಿದಿರೋದು ಅಂತಾರೆ ನಟರಾಜ. ಅಣ್ಣ ಅವತ್ತೇ ಹೇಳಲಿಲ್ವಾ ಭಾರತಿ ಮದುವೆಯಲ್ಲಿ ಕರೆದ್ರೆ ಹೋಗಿ ಅಡುಗೆ ಬೇಕಿದ್ರೂ ಮಾಡಿ ಬರ್ತೀನಿ ಅಂತ. ಅಣ್ಣನ ಮನಸ್ಸು ಬರೀ ಪ್ರೀತಿ ವಿಶ್ವಾಸಕ್ಕೆ ಜಾಗ ಇರೋದು, ದ್ವೇಷಕ್ಕಲ್ಲ ಅಂತಾನೆ ಮಯ್ಯಿ. ಇಷ್ಟು ಒಳ್ಳೆತನ ಇದ್ದರೆ ಅವನ್ನ ಬಳಸ್ಕೋತಾರೆ ಹೊರತು ಉಳಿಸ್ಕೊಳ್ಳಲ್ಲ ಯಾರು ಅಂತ ನಟರಾಜ ಹೋಗ್ತಾರೆ. ಅತ್ತಿಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, ಒಳ್ಳೆ ಇವರಿಗೆ ಯಾವತ್ತೂ ದೇವ್ರ ಕೈ ಬಿಡಲ್ಲ ಅಂತ ಅಣ್ಣ ನಂಬಿದ್ದಾನೆ, ನಂಬಿಕೆ ಯಾವತ್ತೂ ಸುಳ್ಳಾಗಲ್ಲ ಅಂತಾನೆ ಮಯ್ಯಿ. ಅಣ್ಣ ನಿಜವಾಗ್ಲೂ ಗ್ರೇಟ್ ಅಂತಾಳೆ ಚಂದನ. ಈಚೆ ಮುತ್ತು ಹರಿ ಹತ್ರ, ಹರಿ ಅಪ್ಪ ನಿನ್ನ ಚಂದನ ಮುಂದೆ ಸತ್ಯ ಹೇಳಿದ್ದಕ್ಕೆ ಬೇಜಾರಾಯ್ತಾ ಅಂತಾನೆ. ಅಯ್ಯೋ ಬಿಡಣ್ಣ, ನಗೋರು ಮುಂದೆ ಜಾರು ಬೀಳೋದೇ ಅಲ್ವಾ ನನ್ನ ಪರಿಸ್ಥಿತಿ, ನಿಮಗೆ ಸತ್ಯ ತಾನೇ ಬೇಕಾಗಿರೋದು, ನನ್ನ ಬಗ್ಗೆ ಯಾರಿಗೆ ತಾನೇ ಚಿಂತೆ ಇದೆ ಹೇಳು ಅಂತಾನೆ ಹರಿ. ಅಪ್ಪ ಯಾರ ಮುಂದೆ ತಾನೇ ಹೇಳಿದರು, ಮನೆಯವ್ರ ಮುಂದೆ ತಾನೇ ಅಂತಾನೆ ಮುತ್ತು. ನಾನು ಜಾರು ಬೀಳೋದನ್ನು ನೋಡಿ ನಗೋಕೆ ಒಬ್ಬ ಮನೇಲಿ ಇದ್ದಾನಲ್ಲ ಅಂತಾನೆ ಹರಿ. ಕಂಟಿನೂ ನಮ್ಮ ತಮ್ಮನೇ ತಾನೇ ಅಂತಾನೆ ಮುತ್ತು. ಅಣ್ಣ ನಾನು ಯಾವಾಗಲೂ ಅವನಿಗೆ ಸಪೋರ್ಟ್ ಮಾಡಿಕೊಂಡೇ ಮಾತಾಡು ನೀನು ಅಂತಾನೆ ಹರಿ. ಆಗ ರೋಡಲ್ಲಿ ಬರ್ತಾ ಭಾರತಿ ಮನೆ ಮುಂದೆ ಮದುವೆ ಎಂಗೇಜ್ಮೆಂಟ್ ಇನ್ವಿಟೇಷನ್ ಫೋಟೋ, ಅದರಲ್ಲಿ ಭಾರತಿ ಅವಳ ಹುಡುಗನ ಫೋಟೋನು ಹಾಕಿರ್ತಾರೆ. ಮನೆಗೆ ಲೈಟಿಂಗ್ಸ್ನ ಮಾಡ್ತಿರ್ತಾರೆ. ಮುತ್ತು ನಿಂತ್ಕೊಂಡು ಅದನ್ನೇ ನೋಡ್ತಾನೆ. ಮನಸ್ಸಿಗೆ ತುಂಬ ನೋವಾಗ್ತಿದೆ ಅಲ್ವಾ ಅಣ್ಣ ಅಂತಾನೆ ಹರಿ. ಮನೆ ನೋಡ್ತಾ ನಿಂತಿರೋದ್ಯಾರು ಅಂತಾನೆ. ಕಣ್ಣೀರನ್ನು ಒರೆಸ್ಕೋತಾನೆ ಮುತ್ತು. ಪರವಾಗಿಲ್ಲ ಅಣ್ಣ, ಮನಸ್ಸಲ್ಲಿರೋದನ್ನು ಹೇಳ್ಕೊಂಡ್ರೆ ತಾನೇ ಮನಸ್ಸಲ್ಲಿರೋ ಭಾರ ಕಡಿಮೆ ಆಗೋದು ಅಂತಾನೆ ಹರಿ. ನನಗೆ ಏನೂ ಭಾರ ಇಲ್ಲ, ನಡಿ ನೀನು ಅಂತಾನೆ ಮುತ್ತು. ನಾನು ನಿನ್ನ ಹಿಂದೆ ಹುಟ್ಟಿರೋನು, ನನಗೆ ನಿನ್ನ ನೋವು ಅರ್ಥ ಆಗುತ್ತೆ ಅಂತಾನೆ ಹರಿ. ನೀನು ಟೆನ್ಷನ್ ಮಾಡ್ಕೋಬೇಡ, ಕಲ್ಲು ಬಿಸಾಕಿ ಲೈಟ್ನ ಆಫ್ ಆಗೋ ಥರ ಮಾಡ್ತೀನಿ ಅಂತಾನೆ ಹರಿ. ನಾವು ಆ ಕಡೆ ತಲೆ ಹಾಕಿ ಕೂಡ ನೋಡೋದು ಬೇಡ, ನಡಿ ಅಂತಾನೆ ಮುತ್ತು. ಆಗ ಮುತ್ತು ದೊಡ್ಡಪ್ಪ ಇವರನ್ನು ನೋಡಿ, ಲೈಟ್ ಹೇಗಿರಬೇಕು ಅಂದರೆ ರೋಡಲ್ಲಿ ಹೋಗೋರು ಕಣ್ಣು ಕುಕ್ಕಬೇಕು, ಹಂಗೆ ಮಾಡ್ರಾ ಅಂತಾರೆ. ಬಾವ ಮಾನ ಮರ್ಯಾದೆ ಇಲ್ಲದೆ ಇರೋರು ಇಲ್ಲಿ ಬಂದು ನಿಂತ್ಕೋತಾರೆ ನಡಿ ಅಂತಾರೆ ಭಾರತಿ ಅಪ್ಪ. ಕೇಳಿಸ್ಕೊಂಡೆ ಅಲ್ಲ ಅಣ್ಣ, ನಮಗೆ ಹೇಳ್ತಿರೋದು ಅಂತಾನೆ ಹರಿ. ಆ ಕಡೆ ನೋಡಬೇಡ ಅಂತ ಹೇಳಿದೆ ತಾನೆ ಅಂತಾನೆ ಮುತ್ತು. ಆಗ ಭಾರತಿ ಮೇಲ್ಗಡೆ ನಿಂತ್ಕೊಂಡು ಅಳ್ತಾ ಇವರನ್ನೇ ನೋಡ್ತಿರ್ತಾಳೆ. ಮುತ್ತು ಅವಳನ್ನೇ ನೋಡ್ತಾ ನಿಂತ್ಕೋತಾನೆ. ಅಣ್ಣ ನೀನು ಬೇಜಾರಾಗಬೇಡ, ನಮಗೆಲ್ಲ ನೀನೇ ಹೇಳ್ತಿರ್ಲಿಲ್ವಾ, ನಮ್ಮ ಪಾಲಿಗೆ ಬಂದಿದ್ದು ಮಾತ್ರ ನಮ್ಮದು, ಬಾರ್ದಿದ್ದನ್ನು ಬಯಸಬಾರ್ದು ಅಂತ. ಆ ದೇವರು ಒಂದನ್ನು ಕಿತ್ಕೊಂಡ್ರೆ ಅದಕ್ಕಿಂತ ಒಳ್ಳೆಯದನ್ನೇ ಕೊಟ್ಟೆ ಕೊಡ್ತಾನೆ, ಧೈರ್ಯವಾಗಿರು ಅಂತಾನೆ ಹರಿ. ನಿಜ ಕಣೋ, ಆದರೆ ನೆನಪು ಅನ್ನೋದು ಒಂದಿರುತ್ತಲ್ವ, ಅದನ್ನು ಅಷ್ಟು ಬೇಗ ಅಳ್ಸೋಕ್ಕಾಗಲ್ಲ ಅಂತಾನೆ ಮುತ್ತು. ಅಣ್ಣ ನಿನ್ನ ಮನಸ್ಸಲ್ಲಿರೋ ನೋವನ್ನು ಮರೆಯೋಕೆ ನನ್ನ ಹತ್ರ ಒಂದು ಮದ್ದಿದೆ, ಅದನ್ನು ಕುಡಿದ್ರೆ ನೀನು ಎಲ್ಲನೂ ಮರ್ತ್ಬಿಡ್ತೀಯ ಅಂತಾನೆ ಹರಿ. ನೋವು ಮರೆಯೋಕ್ಕೂ ಮದ್ದಿದೆಯಾ ಅಂತಾನೆ ಮುತ್ತು. ಇದೆಯಣ್ಣ, 30, 60, 90 ಕ್ವಾಟ್ರು ಅಂತಾನೆ ಹರಿ. ಹಾಕ್ತೇನೆ ನೋಡು, ಈಗಾಗಲೇ ಮನೇಲೊಬ್ಬ ಕ್ವಾಟ್ರ್ ಹಾಕ್ಕೊಂಡು ಕೂತಿರೋದೇ ಕ್ವಾಟ್ಲೆ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ, ನಾನು ಬೇರೆ ಶುರು ಮಾಡಬೇಕಾ, ತಮಾಷೆ ಮಾಡಿದೆ ಅಂತಾನೆ ಹರಿ. ನಿನಗೆ ಅಭ್ಯಾಸ ಇದೆ ಅನ್ಸುತ್ತಲ್ವಾ ಅಂತಾನೆ ಮುತ್ತು. ನೀನು ಟೆನ್ಷನಲ್ಲಿದೆಯಾ ಅಂತ ಹೇಳಿದರೆ ನನ್ನ ಬುಡಕ್ಕೆ ಬರ್ತಿದ್ಯಲ್ಲ ಅಂತಾನೆ ಹರಿ. ಹಾಗೇನಾದರೂ ಇದ್ದರೆ ನಿನ್ನ ಮನೆಯಿಂದ ಹೊರಗಡೆ ಹಾಕಿಬಿಡ್ತೀನಿ ಅಷ್ಟೇ ಅಂತಾನೆ ಮುತ್ತು. ಬಾ ಸುಮ್ಮನೆ ಅಂತಾನೆ ಹರಿ. ಆದರೆ ಮುತ್ತು ಭಾರತಿನೇ ನೋಡ್ತಾ ಅಲ್ಲಿಂದ ಹೋಗ್ತಾನೆ. ಈಚೆ ನಟರಾಜ ಮನೆಯಲ್ಲಿ ಹಾಡನ್ನು ಹೇಳ್ತಾ ಕೂತಿರ್ತಾನೆ. ಆಗ ಮಕ್ಕಳೆಲ್ಲ ಅದನ್ನು ಕೇಳಿ ತಲೆ ಚಚ್ಕೋತಾ ಇರ್ತಾರೆ. ಅಣ್ಣ ಏನಣ್ಣ ಈ ವಯ್ಯಂದು ಅಂತಾನೆ ಮಯ್ಯಿ. ಮಾಡ್ತೀನಿ ನೀರು ಮಯ್ಯಿ, ಈಗ ನೋಡು, ನಿನ್ನೆ ಯಾರೋ ಕಿಡ್ನಿ ಫೇಲ್ಯೂರ್ ಆಗಿದೆ, ಕಿಡ್ನಿ ಬೇಕು ಅಂತ ಕೇಳ್ತಿದ್ರಲ್ಲ, ಈ ವಯ್ಯಂಗೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಹಾಕಿಸಿ ಈ ವಯ್ಯನ ಕಿಡ್ನಿನ ಕಿತ್ಕೊಂಡು ಹೋಗಿ ಕೊಟ್ಬಿಡೋಣ ಅಂತಾನೆ ಹರಿ. ಆಗ ಬೇಡಪ್ಪ ಕಿಡ್ನಿ ಮಾರ್ತಾರಂತೆ ಅಂತ ನಟರಾಜ ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಆಗ ಚಂದನ ಬಂದು ಏನೋ ಕೆಟ್ಟ ವಾಸನೆ ಬರ್ತಿದೆಯಲ್ಲ ಅಂತಾಳೆ. ಇಲ್ವಲ್ಲ ನಿಮಗೆ ಅಂತಾನೆ ಮಯ್ಯಿ. ನಿಮ್ಮ ಮೂಗು ಕೆಟ್ಟು ಹೋಗಿದೆ ಅಂತ ಕನ್ಫರ್ಮ್ ಆಯಿತು ಬಿಡಿ ಅಂತಾಳೆ ಚಂದನ. ನನಗೆ ಬರ್ತಿದೆ ಅದೇನು ವಾಸನೆ ಅಂದ್ಕೊಂಡ್ರಿ, ಈ ನನ್ನ ಮಗಂದೇ ಗ್ರೀಸಾಗಿರೋ ಕೈನ ಚೆನ್ನಾಗಿ ಸೋಪ್ ಹಾಕು, ಸ್ಯಾನಿಟೈಸರ್ ಹಾಕಿ ತೊಳ್ಕೊ ಬಾ ಅಂದರೆ ಕೇಳಲ್ಲ, ಮನೆಯಲ್ಲೆಲ್ಲ ಸ್ಮೆಲ್ ಬರ್ತಿದೆ ಅಂತಾನೆ ಹರಿ. ಸ್ಮೆಲ್ ಬರ್ತಿರೋದು ಇಲ್ಲಲ್ಲ, ಕಿಚನ್ನಲ್ಲಿ ಏನೋ ಸುಟ್ಟೋಗಿದೆ ಅನಿಸುತ್ತೆ ಅಂತಾಳೆ ಚಂದನ. ಅಯ್ಯೋ ಅಣ್ಣ ಅಲ್ಲೇ ಇದ್ದಾನೆ ಅಣ್ಣ ಅಂತ ಹರಿ ಮತ್ತು ಎಲ್ಲರೂ ಅಲ್ಲಿಗೆ ಓಡ್ತಾರೆ. ಆಗ ಕಂಠಿ, ಅಣ್ಣ ಏನು ಯೋಚನೆ ಮಾಡ್ತಿದ್ಯಾ, ಸೀದ್ ಹೋಗ್ತಿದ್ಯಲ್ಲ ಅಂತಾನೆ. ಅಯ್ಯೋ ಗೊತ್ತಾಗಲಿಲ್ಲ, ಉರಿ ಜಾಸ್ತಿ ಇದೆ ಅಂತಾನೆ ಹರಿ. ಯಾಕಣ್ಣ ತುಂಬ ಸುಸ್ತಾಗಿರೋ ಥರ ಇದ್ದೀರಾ ಅಂತಾಳೆ ಚಂದನ. ಹಾಗೆಲ್ಲ ಏನಿಲ್ಲ, ಮರೆವು ಜಾಸ್ತಿ ಆಗ್ತಿದೆ ಅನ್ನಿಸ್ತಿದೆ, ನೀವೆಲ್ಲ ಹೋಗಿ ನಾನು ಊಟ ತರ್ತೀನಿ, ಹೋಗಿ ಹೋಗಿ ಅಂತಾನೆ ಮುತ್ತು. ಎಲ್ಲರೂ ಅಲ್ಲಿಂದ ಈಚೆ ಬರ್ತಾರೆ. ಈಚೆ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ನಾನು ಬಡಿಸ್ತೀನಿ ಅಂತಾನೆ ಮುತ್ತು. ಅಣ್ಣ ಪರವಾಗಿಲ್ಲ ನಾನು ಬಡಿಸ್ತೀನಿ, ನೀವು ಊಟ ಮಾಡಿ ಅಂತ ಚಂದನ ಬಡಿಸ್ತಾಳೆ. ಅದನ್ನು ತಿಂದ ಮಯ್ಯಿ ಯಪ್ಪಾ ಅಂತಾನೆ. ಯಾಕೋ ಅಂತಾನೆ ಮುತ್ತು. ಅಣ್ಣ ಸಾಂಬಾರಿಗೆ ಉಪ್ಪು ಹಾಕಿದ್ಯಾ ಅಥವಾ ಉಪ್ಪಿಗೆ ಸಾಂಬಾರು ಹಾಕಿದ್ಯೋ ಅಂತಾನೆ ಮಯ್ಯಿ. ಯಾಕೋ ಅಷ್ಟು ಉಪ್ಪಾಗಿದೆಯಾ ಅಂತಾನೆ ಮುತ್ತು. ನೀನು ತಿಂದು ನೋಡು ಅಂತಾನೆ ಮಯ್ಯಿ. ಅದನ್ನು ತಿಂದ ಮುತ್ತು, ಹೋ ಉಪ್ಪು ಜಾಸ್ತಿ ಬಿದ್ದಿದೆ, ಬೇರೆ ಮಾಡ್ತೀನಿರು ಅಂತಾನೆ. ಬೇಡ ಅಣ್ಣ, ಸ್ವಲ್ಪ ಉಪ್ಪು ಜಾಸ್ತಿ ಆಗಿರ್ಬೋದು, ಮೈ ಊಟ ಮಾಡ್ಬೋದು, ತಿನ್ನು ಅಂತಾಳೆ ಚಂದನ. ನನ್ನ ಕೈಲಾಗಲ್ಲ ಅಂತಾನೆ ಮೈ. ಅಣ್ಣ ಬೇಜಾರಲ್ಲಿದ್ದಾನೆ, ಸುಮ್ಮನೆ ತಿನ್ನು ಅಂತಾನೆ ಹರಿ. ಬೇರೆ ಮಾಡ್ತೀನಿ ಅಂತಾನೆ ಮುತ್ತು. ಅಣ್ಣ ಬೇಡ, ಸ್ವಲ್ಪ ಉಪ್ಪು ಜಾಸ್ತಿ ಆಗಿರೋದಷ್ಟೇ, ತಿನ್ಬೋದು ಅಂತಾನೆ ಕಂಠಿ. ಮುತ್ತು ಅನ್ನ ಕಲಿಸ್ತಾ ಯೋಚನೆ ಮಾಡ್ತಾ ಇರ್ತಾನೆ. ಅಣ್ಣ ನೀನು ಊಟ ಮಾಡು ಅಂತಾನೆ ಕಂಠಿ. ನನಗೆ ಹಸಿವಿಲ್ಲ, ಆಮೇಲೆ ತಿಂತೀನಿ ಅಂತ ತಟ್ಟೆ ತಗೊಂಡು ಹೋಗುವಾಗ ತಟ್ಟೆ ಕೆಳಗಡೆ ಬೀಳುತ್ತೆ. ಏನಾಯ್ತಣ್ಣ ಅಂತ ಎಲ್ಲರೂ ಓಡಿ ಬರ್ತಾರೆ. ಕೈ ಜಾರಿ ಬಿತ್ತು, ನಾನು ತೆಗಿತೀನಿ, ನೀವೆಲ್ಲ ಊಟ ಮಾಡಿ ಹೋಗಿ ಅಂತಾನೆ ಮುತ್ತು. ಅಣ್ಣ ಇರಲಿ, ನಾನು ಕ್ಲೀನ್ ಮಾಡ್ತೀನಿ, ನೀವು ಮಲಗಿ ಅಂತಾಳೆ ಚಂದನ. ಅಣ್ಣ ನೀನು ಬಾ, ನನ್ನ ಜೊತೆ ಬಾ ಅಂತ ಹರಿ ಮುತ್ತುನ ಕರ್ಕೊಂಡು ಈಚೆಗೆ ಬರ್ತಾನೆ. ನಂತರ ಮುತ್ತುಗೆ ಡ್ರಿಂಕ್ಸ್ ಕೊಡ್ತಾನೆ. ಏನೋ ಇದು ಅಂತಾನೆ ಮುತ್ತು. ಒಂದು ಪೆಗ್ ಹಾಕು, ಮೈಂಡೆಲ್ಲ ಫ್ರೀ ಆಗುತ್ತೆ ಅಂತಾನೆ ಹರಿ. ಬೇಡ ನನಗಿದೆಲ್ಲ ಅಂತಾನೆ ಮುತ್ತು. ನೀನೊಂದು 60 ಆದರೂ ಹಾಕು, ಇಲ್ಲಾಂದರೆ 30 ಆದರೂ ಹಾಕು, ಇಲ್ಲೇ ಇರು ಸುಮ್ಮನಿರು ಅಂತ ಹರಿ ಗ್ಲಾಸ್ಗೆ ಸ್ವಲ್ಪ ಎಣ್ಣೆ ಹಾಕಿ ನೀರನ್ನು ಮಿಕ್ಸ್ ಮಾಡಿ ಕೊಡ್ತಾನೆ.
ಅಪ್ಪನ ಎಣ್ಣೆನ ಯಾಕೋ ತೆಗೆದೆ, ನೋಡಿದರೆ ಗಲಾಟೆ ಮಾಡ್ತಾನೆ ಅಂತಾನೆ ಮುತ್ತು. ಟೈಟಾಗಿ ಮಲಗಿದ್ದಾನೆ, ಅವನಿಗೆ ಹೇಗೆ ಗೊತ್ತಾಗುತ್ತೆ ಅಂತಾನೆ ಹರಿ. ನಾಳೆ ಆದರೂ ಗೊತ್ತಾಗುತ್ತಲ್ವಾ ಅಂತಾನೆ ಮುತ್ತು. ನಾಳೆಗೆ ನೋಡೋಣ, ಕುಡಿ ನೀನೀಗ ಅಂತಾನೆ ಹರಿ. ಬೇಡ ನನಗೆ ಅಂತಾನೆ ಮುತ್ತು. ಕುಡಿಯೋ ಅಂತ ಅವನ ಬಾಯಿಗೆ ಬಲವಂತವಾಗಿ ಕುಡಿಸ್ತಾನೆ ಹರಿ. ಏನೋ ಇದು ನೀರು ಥರ ಇದೆಯಲ್ಲ, ತಲೆ ಸುತ್ತುತ್ತಾ ಆಗ್ತಿದೆ ಅಂತಾನೆ ಮುತ್ತು. ಇನ್ನೊಂದೆರಡು ಪೆಗ್ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಮತ್ತೆ ಮತ್ತೆ ಮುತ್ತುಗೆ ಕುಡಿಸ್ತಾನೆ ಹರಿ. ಇವಾಗ ಹೇಳು ನಿನ್ನ ಮನಸ್ಸಲ್ಲಿ ಏನಿದೆ ಅಂತಾನೆ ಹರಿ. ಹರಿ, ನಿನಗೆ ಹಳೇ ಲವರ್ ಸ್ಟೋರಿ ಗೊತ್ತಲ್ವೇನೋ ನಂದು ಅಂತಾನೆ ಮುತ್ತು. ಹಾಂ, ಅದೇ ಹಲ್ಕಿಸ್ಕೊಂಡು ಬರ್ತಿದ್ಲಲ್ಲ 8ನೇ ಕ್ಲಾಸಲ್ಲಿ ಅವಳು ಅಂತಾನೆ ಹರಿ. ಹಾಂ, ಅವಳು ಹಾಗೆ ಹೋಗ್ಬಿಟ್ಲು ಕಣೋ, ಈಗ ಭಾರತಿನೂ ಹಾಗೆ ಮಾಡ್ತಿದ್ದಾಳಲ್ಲೋ ಅಂತಾನೆ ಮುತ್ತು. ನಂತರ ಭಾರತಿ ಮನೆಯಲ್ಲಿ ಜೋರು ಸಾಂಗ್ ಕೇಳಿಸ್ತಾ ಇರ್ತಾರೆ. ಹೊಟ್ಟೆ ಉರ್ಸೋಕೆ ಹೀಗೆ ಮಾಡ್ತಿದ್ದಾರೆ, ನಾವು ಅವ್ರ ಎಂಗೇಜ್ಮೆಂಟ್ನ ಹೊಗೆ ಹಾಕ್ಸೋಣ ಅಂತ ಹರಿ, ಕಂಠಿ ಮತ್ತು ಮಯ್ಯಿ ಭಾರತಿ ಮನೆ ಮುಂದೆ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.